ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಚಿವ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ನೀಡಬೇಕು ಹಾಗೂ ಬೆಳಗಾವಿ ತಹಸೀಲ್ದಾರ ಕಚೇರಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂತಹ ಎಸ್ಡಿಎ ನೌಕರ ರುದ್ರೇಶ್ ಯಡವಣ್ಣವರ್ ತನಿಖೆ ಸಿಬಿಐಗೆ ಕೊಡಬೇಕು ಅಂತ ಆಗ್ರಹಿಸಿ ಶನಿವಾರ ಬೆಳಗಾವಿಯ ಬಿಜೆಪಿ ಕಾರ್ಯಕರ್ತರು ಚೆನ್ನಮ್ಮ ವೃತ್ತದಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನ ರವಾನಿಸಿದರು.
ಧಿಕ್ಕಾರ ಧಿಕ್ಕಾರ ಕೊಲೆಗಡಕ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡಕ ಕಾಂಗ್ರೆಸ್ ಸರ್ಕಾರಕ್ಕೆ.
ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಮಾಡುವ ಮುನ್ನ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಆಪ್ತನ ಹೆಸರು ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಕೂಡಲೇ ಮುಖ್ಯಮಂತ್ರಿಗಳು ಸಚಿವ ಖರ್ಗೆ ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕೆಂದು ಒತ್ತಾಯಿಸಿದರು.
ಏನು ತಪ್ಪಿಲ್ಲ. ಯಾಕಂದ್ರೆ ಮುಡಾ ಹಗರಣ, ವಾಲ್ಮೀಕಿ ಹಗರಣ ಮತ್ತು ಸಾವು ಹಗರಣ, ವಿಶೇಷವಾಗಿ ಎಲ್ಲರಿಗೂ ಸಾವು ಹಾಕಿ ಕೊಟ್ಟಿನಂತ ಮುಖ್ಯಮಂತ್ರಿ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವರು. ಮತ್ತು ವಿಶೇಷವಾಗಿ ಏನು ಮಾಡಿದ್ರು ನಮ್ಮದು ಯಾರು ಏನು ಮಾಡ್ಕೊಳ್ಳೋರಿದ್ದಾರು, ನಾವು ಏನ ಚೇಂಜ್ ಆಗೋದಿಲ್ಲ, ಬದಲಿ ಆಗೋದಿಲ್ಲ ಅಂತ ಈ ಒಂದು ಧಾಟಿಯಲ್ಲಿ ಕೆಲಸ ಮಾಡ್ತಾ ಇದು ಈ ಸರ್ಕಾರಕ್ಕೆ ನಿಷೇಧ ಮಾಡ್ಬೇಕಂತ ನಾವು ಇವತ್ತು ಒಂದು ಉದಾಹರಣೆ ಹೇಳ್ತೀವಿ. ಬೆಳಗಾವಿಯಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಒಬ್ಬ ರುದ್ರೇಶ್ ಅಡವಣ್ಣವ್ರವ್ರು ಆತ್ಮಹತ್ಯೆ ಮಾಡ್ತಾನೆ, ಚಿಟ್ಟಿ ಬರ್ದಿಡ್ತಾನು, ಆದ್ರೆ ಅದು ಪ್ರಕರಣ ಮುಚ್ಚಾಕ್ತಾರೆ. ಇಷ್ಟೇ ಅಲ್ಲ, ಇದ್ರಕ್ಕಿಂತ ದುರ್ಭಾಗ್ಯನ ಆ ತಹಸೀಲ್ದಾರ್ ಮತ್ತು ಅಲ್ಲೇ ಕೆಲ್ಸಕ್ಕೆ ಬಂದಿದ್ದಾರೆ. ಅಂದ್ರೆ ಇದ್ರಕ್ಕಿಂತ ದೊಡ್ಡ ಅವಮಾನ ಬಹುಶಃ ಸಂವಿಧಾನದ ಮತ್ತೊಂದು ಯಾವುದಿಲ್ಲ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ತಗೊಂಡ ಕೈಯಲ್ಲಿ ಸಂವಿಧಾನ ಬುಕ್ ಹಿಡಿದು ರಾಹುಲ್ ಗಾಂಧಿ ಅವರ ಕಾಂಗ್ರೆಸ್ ಅವ್ರು ಕುಣಿತಾರೆ. ಆದ್ರೆ ಸಂವಿಧಾನದ ಪದೇ ಪದೇ ಅಪಮಾನ ಮಾಡುವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಪಮಾನ ಮಾಡುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಈಗ ಪ್ರಿಯಾಂಕ್ ಖರ್ಗೆ ಅವರ ಅಪ್ಪಂದ ಹೆಸರು ಬರ್ದಿಟ್ಟ ಮತ್ತೊಬ್ಬ ಸಾವು ಮತ್ತೊಂದು ಸಾವು ನಾವು ನೋಡ್ತಾ ಇದ್ದೀವಿ ಬಳ್ಳ ಇದ್ರಾಗ ಗುಲ್ಬರ್ಗಾದಲ್ಲಿ. ಅಂದ್ರೆ ಬಳ್ಳಾರಿ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಬೆಳಗಾವಿ ಇರ್ಬೋದು, ಕರ್ನಾಟಕದ ಪ್ರತಿಯೊಂದು ಮೂಲಿ ಮೂಲಿಗ ಕಾಂಗ್ರೆಸ್ ಅವ್ರು ಮುಟ್ಟಿ ಸಾವು ಭಾಗಿ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಮಂಜುನಾಥ್ ಇರ್ಬೋದು, ರುದ್ರೇಶ್ ಇರ್ಬೋದು, ಈಗಿನ ಅಧಿಕಾರಿಗಳು ಇರ್ಬೋದು.
ಇನ್ನು ಬೆಳಗಾವಿಯಲ್ಲಿ ಎಸ್ಡಿಎ ನೌಕರ ರುದ್ರೇಶ್ ಯಡವಣ್ಣವರ್ ತಹಸೀಲ್ದಾರ್ ಕಚೇರಿಯಲ್ಲಿಯೇ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಆಪ್ತನ ಹೆಸರು ಬರೆದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಈ ಪ್ರಕರಣ ಪ್ರಮುಖ ಆರೋಪಿ ತಹಸೀಲ್ದಾರ್ ಬಸವರಾಜ್ ನಾಗರಾಳ್ ಜಾಮೀನು ಪಡೆದು ರಾಜಾರೋಷವಾಗಿ ಕಚೇರಿಗೆ ಬರ್ತಾ ಇದ್ದಾರೆ. ಅವರ ಮೇಲೂ ಕ್ರಮ ಜರುಗಿಸದೇ ಇರೋದು ನಾನಾ ಅನುಮಾನಕ್ಕೆ ಕಾರಣವಾಗಿದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಕೂಡಲೇ ಸಚಿವ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ನೀಡಿ ತನಿಖೆ ಎದುರಿಸಬೇಕು. ಸರ್ಕಾರದಲ್ಲಿ ಅಧಿಕಾರಿಗಳು ಒತ್ತಡದಲ್ಲಿ ಕೆಲಸ ಮಾಡುತ್ತಿದ್ದಾರೆ, ಅದು ನಿಲ್ಲಬೇಕು ಎಂದು ಒತ್ತಾಯಿಸಿದ್ರು. ಇನ್ನು ಈ ಪ್ರತಿಭಟನೆಯಲ್ಲಿ ಅನೇಕರು ಹಾಜರಿದ್ದರು. Sankalpa Shinde, K N N Kannada news, Belagavi.